ಎಲ್ಲರಿಗೂ ನಮಸ್ಕಾರ. ಕಂಬಗಳಿದ್ದರೂ ಬೆಳಗದ ವಿದ್ಯುತ್ ದೀಪಗಳು. ಪಾವಗಡ ಪಟ್ಟಣದಲ್ಲಿ ಕೆಇಬಿ ಆಫೀಸ್ ಪಕ್ಕದ ರಸ್ತೆಯಲ್ಲಿ ಕತ್ತಲಲ್ಲಿ ಜನಸಂಚಾರ. ಪುರಸಭೆ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಅಸಮಾಧಾನ. ಪಟ್ಟಣದ 4ನೇ ವಾರ್ಡಿನ ಕೆಇಬಿ ಆಫೀಸ್ ಪಕ್ಕ ರಸ್ತೆಯಲ್ಲಿ ಪಟ್ಟಣದ ಪ್ರಮುಖ ರಸ್ತೆ ವಿವಿಧ ಬಡಾವಣೆಗಳಲ್ಲಿ ಬೀದಿ ದೀಪಗಳು ಇಲ್ಲದೆ ಸಾರ್ವಜನಿಕರು ಕತ್ತಲಲ್ಲಿ ಓಡಾಡುತ್ತಿದ್ದಾರೆ. ಬೆಳಕಿನ ವ್ಯವಸ್ಥೆ ಕಲ್ಪಿಸಬೇಕಾದ ಪುರಸಭೆ ಅಧಿಕಾರಿಗಳು ಇತ್ತ ಗಮನ ಸರಿಯದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬುದು ಪುರಸಭೆಯ ನಿವಾಸಿಗಳ ಆರೋಪ. ಹಿರಿಯ ನಾಗರಿಕರು, ಮಹಿಳೆಯರು, ಶಾಲಾ ಮಕ್ಕಳು, ಟ್ಯೂಷನ್ ಹೋಗುವ ಮಕ್ಕಳು ರಾತ್ರಿ ವೇಳೆ ಮನೆಯಿಂದ ಹೊರಬರಲು ಹಿಂದೇಟು ಹಾಕುತ್ತಿದ್ದಾರೆ. ಇದೊಂದು ಸಮಸ್ಯೆ ಅಲ್ಲದೆ ಮತ್ತೊಂದು ಸಮಸ್ಯೆ ಪಾವಗಡ ಪಟ್ಟಣದ ಪುರಸಭೆ ನಿವಾಸಿಗಳಿಗೆ ಕರಡಿ ಕಾಟ ಜಾಸ್ತಿಯಾಗಿದೆ. ಜನವಸತಿ ಪ್ರದೇಶಗಳಲ್ಲಿ ಪ್ರತ್ಯಕ್ಷ ಸಾರ್ವಜನಿಕರಿಗೆ ಭೀತಿ. ಪಟ್ಟಣದಲ್ಲಿ ಇದ್ದಕ್ಕಿದ್ದ ಹಾಗೆ ಕರಡಿಗಳು ಪ್ರತ್ಯಕ್ಷವಾಗಿವೆ. ಅದರಲ್ಲೂ ಜನರ ವಾಸಸ್ಥಳಗಳಾದ ಆಜುಬಾಜುವಿನಲ್ಲಿ ಕರಡಿಗಳು ಪ್ರತ್ಯಕ್ಷವಾಗಿದ್ದು ಜನರು ಭೀತಿಗೊಳಗಾಗುವಂತಾಗಿದೆ. ಪಟ್ಟಣದ ಬನಶಂಕರಿ, ಗುರ್ರಪ್ಪ ಕಾಂಪ್ಲೆಕ್ಸ್, ಹೊಸ ಬಸ್ ನಿಲ್ದಾಣ, ಮೂಡುಮಕ್ಕಲ ನೆಲ ಮುಂತಾದ ಪ್ರದೇಶಗಳಲ್ಲಿ ಕರಡಿಗಳು ಕಾಣಿಸಿಕೊಂಡಿರುವುದಾಗಿ ಸಾರ್ವಜನಿಕರು ತಿಳಿಸಿದ್ದಾರೆ. ಪಟ್ಟಣದ ಹೊರವಲಯದಲ್ಲಿರುವ ಕಣಿವೆ ನರಸಿಂಹಸ್ವಾಮಿ ಗುಡ್ಡದಲ್ಲಿ ಕರಡಿಗಳು ವಾಸ ಮಾಡುತ್ತಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಅವು ಯಾವತ್ತೂ ನಗರ ಪ್ರದೇಶದಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡಿರುವುದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿದೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸಾರ್ವಜನಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳ್ಳತನಕ್ಕೂ ಕಾರಣ ಬೀದಿ ದೀಪಗಳು ಇಲ್ಲದಿರುವುದರಿಂದ ಕೆಲ ಕಡೆ ಇದನ್ನು ಬಂಡವಾಳ ಮಾಡಿಕೊಂಡ ಕಳ್ಳರು ಕಳ್ಳತನಕ್ಕೆ ಇಳಿಯುತ್ತಿದ್ದಾರೆ. ಮುಖ್ಯ ರಸ್ತೆಗಳಲ್ಲಿ ದೀಪಗಳು ಪ್ರಜ್ವಲಿಸುತ್ತಿರುತ್ತವೆ. ಆದರೆ ಬಡಾವಣೆಯ ಸಂದಿಗೊಂದಿಗಳಲ್ಲಿ ದೀಪ ಹಾಕಲು ಸಿಬ್ಬಂದಿ ಮರೆತಂತೆ ಇದೆ ಎಂದು ನಾಗರಿಕರು ಆರೋಪಿಸಿದ್ದಾರೆ. ವರದಿ ಮಾರುತಿ, MS media.
ಪಕ್ಕ ಪಾವಗಡ ವಿನಾಯಕ ನಗರದಲ್ಲಿ ಈ ಲೈನಲ್ಲಿ ಏಕ ಬೀದಿ ಲೈಟ್ಗಳು ಒಂದಿದ್ರೆ ಒಂದಿಲ್ಲ.
ಓಕೆ.
ನೈಟು 8 ಗಂಟೆ ಮೇಲೆ ಅಪ್ ಟು ಬೆಳಗ್ಗೆ 4 ಗಂಟೆವರೆಗೂ ಯಾರು ಓಡಾಡ್ಬೇಕಂದ್ರು, ಗಂಡಸರು ಓಡಾಡ್ಬೇಕಂದ್ರು, ಮಕ್ಳು ಓಡಾಡ್ಬೇಕಂದ್ರು, ಟೂ ವೀಲರ್ ಓಡಾಡ್ಬೇಕಂದ್ರು ಎಲ್ರಿಗೂ ಕಷ್ಟ ಇದೆ. ರಾತ್ರಿ ಹೊತ್ತು ಟ್ರಾಕ್ಟರ್ಗಳು ಮತ್ತು ಬೈಕ್ಗಳವರು 100 120ರಲ್ಲಿ ಹೋಗ್ತಾರೆ. ಒಂದು ಲೈಟ್ ಮಾತ್ರ ಇಲ್ಲಿಲ್ಲ.
ಓಕೆ. ನೀವು ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
4 ತಿಂಗಳಾಯ್ತು ಸರ್.
4 ತಿಂಗಳಾಯ್ತಾ? ಇಲ್ಲಿಂದ ನಿಮಗೆ ಯಾರು ಅಧಿಕಾರಿ ಆದ್ರೂ ಯಾರು?
ಸರ್, ನಾನು ಕೆಇಬಿ ಇವರು ಅದೇ ಅವ್ರನ್ನ ಮೀಟ್ ಆಗಿದ್ದೆ, ಕೆಇಬಿ ಅವ್ರನ್ನ.
ಓಕೆ.
ನಮಗೆ ಸಂಬಂಧ ಇಲ್ಲ, ಇದು ಪುರಸಭೆಯಲ್ಲಿ ಕಾಂಟ್ಯಾಕ್ಟ್ ಆಗಬೇಕು ಅಂತಂದ್ರು.
ನೀವೇನೋ ಪುರಸಭೆಗೆ ಏನಾರು ಕಂಪ್ಲೇಂಟ್ ಇದು ಮಾಹಿತಿ ಏನಾರು ಕೊಟ್ಟಿದ್ದೀರಾ?
ಇಲ್ಲ ಸರ್. ಇಲ್ಲ, ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ವಾ?
ಕೊಟ್ಟಿಲ್ಲ ಸರ್.
ಕೊಡ್ಬೇಕು ತಾನೆ.
ಬಟ್ ಇಲ್ಲಿ ಓಡಾಡೋರು ಪುರಸಭೆ ಅವ್ರಿಗೆ, ಇವ್ರಿಗೆ ಬೀದಿ ಕಸ ಗುಡ್ಸಕ್ಕೆ ಬರ್ತಾರಲ್ಲ, ಅವ್ರಿಗೆ ಇನ್ಕ್ಲೂಡ್ ಆಗಿ ಹೇಳಿದ್ವಿ.
ಓಕೆ. ನೈಟ್ ಟೈಮಲ್ಲಿ ಏನಾನ ಹಾವು ಗೀವು ಏನಾರು ಬರ್ತಾಯಿದೆ ನಿಮ್ಮ ಮನೆ ಹತ್ರ?
ಸರ್, ಅವು ಕಾಮನಾಗಿ ಓಡಾಡ್ತವೆ.
ಓಡ್ತಾ ಇದೆ.
ಓಡಾಡ್ತವೆ. ಚೇಲುಗಳು, ಹಾವುಗಳು ಬರ್ತವೆ.
ಇನ್ನು ನಿಮ್ಗೆ ಏನು ಸಮಸ್ಯೆ ಇದೆ ಇಲ್ಲಿ?
ಮತ್ತು ಚರಂಡಿ ಕ್ಲೀನ್ ಮಾಡಲ್ಲ.
ಹಾಂ.
ಯಾವಾಗಲೂ 15 ದಿನಕ್ಕೆ ಒಂದ್ಸರಿ ಬರ್ತಾರೆ.
ಹಾಂ.
ಆ ಸ್ಮೆಲ್ ನೋಡಿದರೆ ನೋಡಿ, 2 ಸರಿ ನಾನು ಅದನ್ನು ಕ್ಲೀನ್ ಮಾಡ್ಕೊತೀನಿ.
ನೀವೇ ಕ್ಲೀನ್ ಮಾಡ್ತೀರಾ?
ನಾನು ಮಾಡ್ಕೊತೀನಿ.
ಒಂದು
ಎಲ್ಲ A to Z ಅದಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆನೂ ನನ್ನ ಹತ್ರ ಇದೆ.
ಇವತ್ತು ನೀರು ಬಂದಿದೆ, ನಾನು ಕ್ಲೀನ್ ಮಾಡ್ಕೊತೀನಿ ನೋಡ್ರಿ.
ಅದು ನಾವೇ ದುಡ್ಡು ಕೊಟ್ಬಿಟ್ಟು ತಗೊಂಬಂದಿರೋದು.
ನೋಡ್ರಿ.
ಓಹೋ, ನೀವೇ ಕ್ಲೀನ್ ಮಾಡ್ಕೊತೀರಾ ಇಲ್ಲಿ?
ಒಂದು ನಾನೇ ಕ್ಲೀನ್ ಮಾಡ್ಕೊಂಡು.
ಅವರು ಪುರಸಭೆಯವ್ರು ಬಂದು ಕ್ಲೀನ್ ಮಾಡಲ್ಲ?
ಹಾಂ ಹಾಂ ನನ್ನ ಬಾರ್ಡ್ರ್ ಎಷ್ಟಿದೆ, ಆ ಕಡೆ ಬಾರ್ಡ್ರ್ ಎಷ್ಟಿದೆ ನೋಡ್ರಿ, ನೀವೇ ನೋಡ್ರಿ. ನನ್ನ ಮನೆ ಬಾರ್ಡ್ರ್ ಬುರ್ಗು ಹೆಂಗೆ ಕ್ಲೀನ್ ಆಗಿದೆ, ಅದಕ್ಕಿಂತ ಮುಂಚೆ ಹೆಂಗಿದೆ. ಇಲ್ಲಿಂದ ಮುಂದಕ್ಕೆ ನೋಡಿ. ನೈಟ್ ಸೊಳ್ಳೆ ಕಾಟ ಇರುತ್ತೆ ಸರ್ ಅಂತಂದರೆ ಒಣಗಾಗಲ್ಲ ಸರ್.
ಸೊಳ್ಳೆ ಕಾಟ ಜಾಸ್ತಿ ಇರುತ್ತೆ ಇಲ್ಲಿ?
ಹಾಂ, ವಿಪರೀತ ಸೊಳ್ಳೆ ಕಾಟ.
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಮುನ್ಸಿಪಾಲ್ಟಿ ಅವರು ಯಾರೂ ಬಂದಿಲ್ಲ, ಕ್ಲೀನ್ ಮಾಡಲ್ವಾ ಇಲ್ಲಿ?
ಹ್ಞೂ ಹ್ಞೂ ಬಂದ್ರೂ ಅವ್ರು ಮೈನ್ ರೋಡಲ್ಲಿ ಹೋಗ್ತಾರೆ ಬಿಟ್ಟು ಸೈಡ್ಗೆ ಬಂದು ನೋಡೋದಾಗಲಿ ಕ್ಲೀನ್ ಮಾಡೋದಾಗಲಿ.
ಹಾಂ, ಅವ್ರಿಗೆ ನೀವೇನು ಕೇಳಿಲ್ವಾ ನಮ್ಗೆ ಕ್ಲೀನ್ ಮಾಡಿ ಅಂತ?
ಅವ್ರನ್ನ ಒಂದ್ಸರಿ ಹೇಳಿದೆ ಅಷ್ಟೇ, ಅವ್ರ ಕಿವಿಗೆ ಹಾಕೊಳ್ಳಿಲ್ಲ.
ಕಿವಾಗ ಹಾಕೊಂಡಿಲ್ಲ.
ಅಲ್ಲಿವರೆಗೂ ನೋಡ್ತಾರೆ, ಮುಂದಕ್ಕೆ ಹೊರಟೋಗ್ತಾರೆ ಅಷ್ಟೇ.
ಹಾಂ,
ಒಂದು ಗಾಡಿ ಆ ಕಡೆಯಿಂದ ಫೋರ್ ವೀಲರ್ ಯಾವುದೇ ಗಾಡಿ ಬಂದ್ರೂ ಪಾಸ್ ಆಗೋಕ್ಕೆ ಜಾಗ ಇಲ್ಲ ಇಲ್ಲಿ.
ಓಕೆ ಓಕೆ,
ಇಲ್ಲ ಇವರಾದರೂ ಪಾಸ್ ಆಗ್ಬೇಕು ಫಸ್ಟು, ಇಲ್ಲ ಅವರಾದರೂ ಪಾಸ್ ಆಗಬೇಕು. ಇಲ್ಲ ನಾನು ನೀನು ಎಷ್ಟೋ ನಂಗೆ ಲೆವೆಲಾಗಿ ಏನಾದರೂ ಬಂತಂದ್ರೆ ಅನಾಹುತ ಖಚಿತ.
ಆಕ್ಸಿಡೆಂಟ್ ಖಚಿತ.
ಹಾಂ, ಅನಾಹುತ ಖಚಿತ ಸರ್, ಅದಂತೂ ಪಕ್ಕ ಬರ್ಕೊಡ್ತೀನಿ. ಅದು ದಾರಿ ಇರೋದೇ ಮಾರುತ್ತ ಜಾಗ ಇದೆ ಸರ್ ಅಲ್ಲಿ.
ಓಕೆ.
ಕರೆಕ್ಟಾಗಿ ಒಂದು ಕಾರ್ ಇಡ್ಸುತ್ತೆ ಅಷ್ಟೇ, ಅದ್ರ ಮೇಲೆ ನೋಡಿ ಈ ಎಡ್ಜ್ ಕಾರ್ ನಿಂತ್ಕೊಂತದೆ ಒಂದು ಚಕ್ರ.
ఇది చెప్పు, ఆల్రెడీ వచ్చి క్లీన్ చేసుకోవాలి.
30 30.